ಇನ್ನು Bengaluru ಇನಲ್ಲಿ ನಡೆದಿದ್ದಂತಹ RaveParty ಪ್ರಕರಣವನ್ನ ಪೊಲೀಸ್ ಇಲಾಖೆ ಈಗ ಗಂಭೀರವಾಗಿ ಪರಿಗಣಿಸಿದೆ. ಬರ್ತ್ಡೇ ಹೆಸರಲ್ಲಿ ಮತ್ತೇರಿಸಿಕೊಂಡವರಿಗಾಗಿ ಈಗ ಕಾನೂನು ಕುಣಿಕೆ ಬಿಗಿ ಮಾಡೋದಿಕ್ಕೆ ಖಾಕಿ ಮುಂದಾಗಿದೆ. ಮುಖಕ್ಕೆ ಬಟ್ಟೆ ಕಟ್ಕೊಂಡು ಪರಾರಿಯಾದವರಿಗೆ ಈಗ ನಡುಕ ಶುರುವಾಗಿದೆ. RaveParty ಕೇಸ್ ಗಂಭೀರವಾಗಿ ಪರಿಗಣಿಸಿದ ಖಾಕಿ. RaveParty ಕೇಸ್ ಸಿಸಿಬಿಗೆ ವರ್ಗಾವಣೆ, ತನಿಖೆ ಚುರುಕು. IT ರಾಜಧಾನಿ Bengaluru ಇನ Electronic City ಯಲ್ಲಿ ಮೊನ್ನೆ ಭಾನುವಾರ ಮಧ್ಯರಾತ್ರಿ ನಡೆದಿದ್ದ RaveParty ಕೇಸ್ ತನಿಖೆಯನ್ನ ಅಧಿಕೃತವಾಗಿ ಸಿಸಿಬಿಗೆ ವರ್ಗಾಯಿಸಲಾಗಿದೆ. ಈ ಬಗ್ಗೆ ಡಿಜಿ ಅಂಡ್ ಐಜಿಪಿ ಅಲೋಕ್ ಮೋಹನ್ ಅಧಿಕೃತ ಆದೇಶ ಹೊರಡಿಸಿದ್ದಾರೆ. ಸದ್ಯ ಸಿಸಿಬಿ ಆಂಟಿ ನಾರ್ಕೋಟಿಕ್ಸ್ ವಿಭಾಗದ ಅಧಿಕಾರಿಗಳು ತನಿಖೆ ನಡೆಸ್ತಾ ಇದ್ದು, ಇನ್ಸ್ಪೆಕ್ಟರ್ ಲಕ್ಷ್ಮೀ ಪ್ರಸಾದ್ ಅವರನ್ನ ತನಿಖಾಧಿಕಾರಿಯಾಗಿ ನೇಮಕ ಮಾಡಲಾಗಿದೆ. RaveParty ಕೇಸ್ ತನಿಖೆಯಲ್ಲಿ ಸ್ಫೋಟಕ ಮಾಹಿತಿ ಬಹಿರಂಗ. ಭಾನುವಾರ ಅಲ್ಲ, ಶನಿವಾರದಿಂದಲೇ ಶುರುವಾಗಿತ್ತು ಮತ್ತಿನ ಆಟ. RaveParty ಕೇಸ್ ತನಿಖೆಯಲ್ಲಿ ಸ್ಫೋಟಕ ಮಾಹಿತಿ ಬಹಿರಂಗವಾಗಿದೆ. ಬರ್ತ್ಡೇ ಹೆಸರಿನಲ್ಲಿ ನಡೆದಿದ್ದ ಈ ಪಾರ್ಟಿ ನಡೆದಿದ್ದು ಭಾನುವಾರ ಮಾತ್ರ ಅಲ್ಲ, ಬದಲಿಗೆ ಶನಿವಾರ ಸಂಜೆ 5 ಗಂಟೆಯಿಂದಲೇ ಮತ್ತಿನ ಗಮ್ಮತ್ತು ಜೋರಾಗಿತ್ತು ಎಂಬುದು ಬಯಲಾಗಿದೆ. ಅಲ್ಲದೆ ಪಾರ್ಟಿಯಲ್ಲಿ 100 ಅಲ್ಲ, 150 ಅಲ್ಲ, ಬದಲಿಗೆ 250ಕ್ಕೂ ಹೆಚ್ಚು ಜನ ಭಾಗಿಯಾಗಿರುವ ಶಂಕೆ ವ್ಯಕ್ತವಾಗಿದೆ. ಹಲವರು ಶನಿವಾರವೇ ಬಂದು ಹೋಗಿದ್ದು, ಇನ್ನು ಕೆಲವರು ಭಾನುವಾರ ಪಾರ್ಟಿಗೆ ಜಾಯ್ನ್ ಆಗಿದ್ರಂತೆ. ಅಲ್ಲದೆ ದಾಳಿ ವೇಳೆಯೂ ಕೆಲವರು ಎಸ್ಕೇಪ್ ಆಗಿದ್ದು, ಎಸ್ಕೇಪ್ ಆಗಿದ್ದ ಎಲ್ಲರನ್ನ ಕರೆಸಿ ವಿಚಾರಣೆಗೆ ಒಳಪಡಿಸಲು ತೀರ್ಮಾನಿಸಲಾಗಿದೆ. ರೇವ್ ಪಾರ್ಟಿಯಲ್ಲಿ Drugs ಸಿಕ್ಕಿದ್ ಹೇಗೆ ಗೊತ್ತಾ? ರೇವ್ ಪಾರ್ಟಿಯಲ್ಲಿ Drugs ಪತ್ತೆಯಾಗಿದ್ದು ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಆ ದಿನ ಪೊಲೀಸರ ದಾಳಿ ಆಗ್ತಾ ಇದ್ದಂತೆ ಪಾರ್ಟಿಯೊಳಗಿದ್ದವರು ಕಿಟಕಿಯಿಂದ Drugs ಹೊರಗೆ ಎಸೆದಿದ್ರು. ಆದ್ರೆ ಪರಿಶೀಲನೆಗೆ ಇಳಿದಿದ್ದ ಪೊಲೀಸರು ಡಾಗ್ ಸ್ಕ್ವಾಡ್ ಅನ್ನ ಬಳಸಿದ್ರು. ಈ ವೇಳೆ ಗಿಡಗಳ ಸಂದಿಯಲ್ಲಿ ಬಿದ್ದಿದ್ದ Drugs ಅನ್ನ ಪೊಲೀಸ್ ಶ್ವಾನ ಪತ್ತೆ ಮಾಡಿದೆ. ಇನ್ನು ಮತ್ತೊಂದು ಅಚ್ಚರಿಯ ಮಾಹಿತಿ ಅಂದ್ರೆ, ಇಲ್ಲಿ Drugs ಮಾತ್ರ ಅಲ್ಲ, ಸೆಕ್ಸ್ ಸಹ ನಡೆದಿತ್ತು ಎಂಬ ಶಾಕಿಂಗ್ news ಹೊರಬಿದ್ದಿದೆ. Drugs ಜಾಲದ ಜೊತೆಗೆ ಸೆಕ್ಸ್ ಜಾಲದ ಬಗ್ಗೆಯೂ ಸಿಸಿಬಿಗೆ ಮಾಹಿತಿ ಸಿಕ್ಕಿದ್ದು, ಹೀಗಾಗಿ ಪ್ರಕರಣದ ತೀವ್ರತೆ ಕೂಡ ಹೆಚ್ಚಿದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಆ ದಿನ ಅಸಲಿಗೆ ವಾಸು ಎಂಬಾತನ ಬರ್ತ್ಡೇ ಇರಲೇ ಇಲ್ಲ. ಅಕಸ್ಮಾತ್ ಪೊಲೀಸರು ಬಂದು ಕೇಳಿದ್ರೆ ನಾವೆಲ್ಲರೂ ವಾಸು ಸ್ನೇಹಿತರು, ಅವನ ಬರ್ತ್ಡೇಗೆ ಬಂದಿದ್ದೀವಿ ಅಂತ ಹೇಳಬೇಕು ಅಂತ ತಾಕೀತು ಮಾಡಲಾಗಿತ್ತು ಎಂಬುದು ತನಿಖೆ ವೇಳೆ ಬಯಲಾಗಿದೆ. ಇನ್ನು ಪಾರ್ಟಿಯಲ್ಲಿ ಭಾಗಿಯಾಗಲು ತಲಾ ಒಬ್ರಿಗೆ 2 ಲಕ್ಷ ರೂಪಾಯಿ ನಿಗದಿ ಮಾಡಲಾಗಿತ್ತು ಎನ್ನಲಾಗಿದೆ. ಪಾರ್ಟಿಗೆ ನಾಗಬಾಬುನೇ ಪ್ರಮುಖ ಡ್ರಗ್ ಪೆಡ್ಲರ್. ಪಾರ್ಟಿಯಲ್ಲಿ ನಾಗಬಾಬು ಎಂಬಾತನೇ ಎಲ್ರಿಗೂ Drugs ನೀಡ್ತಾ ಇದ್ದ. ಹೊರಗಿಂದ ನೋಡ್ತಿದ್ರೆ ಇದೊಂದು ಮ್ಯೂಸಿಕ್, ಊಟ ಮತ್ತು ಡ್ರಿಂಕ್ಸ್ ಪಾರ್ಟಿ ಅಂತ ಕಾಣ್ತಿತ್ತು. ಆದ್ರೆ ಪಾರ್ಟಿಯೊಳಗೆ ವೆರೈಟಿ ವೆರೈಟಿ Drugs ನೀಡಲಾಗ್ತಿತ್ತಂತೆ. ಸದ್ಯ ವೈದ್ಯಕೀಯ ಪರೀಕ್ಷೆ ವರದಿಗಾಗಿ ಪೊಲೀಸರು ಕಾಯ್ತಿದ್ದಾರೆ. ವರದಿ ಬರ್ತಿದ್ದಂತೆ ಎಷ್ಟು ಜನ Drugs ಸೇವಿಸಿದ್ರು ಅಂತ ಗೊತ್ತಾಗತ್ತೆ. ಸದ್ಯ ಸಿಸಿಬಿ ಪೊಲೀಸರು ಅಸಲಿ ತನಿಖೆ ಶುರು ಮಾಡಿದ್ದು, ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಲು ಖುದ್ದು ಕಮಿಷನರ್ ಬಿ ದಯಾನಂದ್ ಖಡಕ್ ಸೂಚನೆ ಕೊಟ್ಟಿದ್ದಾರೆ. Bureau report, TV9.